ಬಣ್ಣ
Surfa Coats,
ನನ್ನ ಕನಸಿನ ಬಣ್ಣ,
Surfa Coats,
ನನ್ನ ಚೆಲುವಿನ ಬಣ್ಣ,
Surfa Coats ರವರ ಸುದೀರ್ಘ ಬಾಳಿಕೆಯ ಸುಂದರವೂ ಆದ ಜಲಾಧಾರಿತ ಪರಿಸರ ಸ್ನೇಹಿ ಪೇಂಟ್ಗಳನ್ನೇ ಬಳಸಿ. Surfa luxury emulsion paint, odourless, low V O C.
ಬಣ್ಣ ಬಣ್ಣ.
Good for health, good for earth, Surfa Coats.
Sharavati pumped storage ಯೋಜನೆ ಜಾರಿಗೆ ವಿರೋಧ ವ್ಯಕ್ತಪಡಿಸಿ ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ವಿವಿಧ ಮಠಾಧೀಶರು ಒಗ್ಗೂಡಿ ಸರ್ಕಾರದ ವಿರುದ್ಧ ತಮ್ಮ ತೀವ್ರ ವಿರೋಧವನ್ನು ವ್ಯಕ್ತಪಡಿಸಿದರು. ಕಪ್ಪತ್ತಗುಡ್ಡದ ನಂದವೇರಿ ಮಠದ ಶ್ರೀ ಶಿವಕುಮಾರ ಸ್ವಾಮೀಜಿ, ಬಂಗಾರಮಕ್ಕಿಯ ಶ್ರೀ ಮಾರುತಿ ಗುರುಜಿ, ಶಿವಮೊಗ್ಗ ಬಸವಕೇಂದ್ರದ ಶ್ರೀ ಬಸವ ಮರುಳಶ್ರೀಗಳು ಹಾಗೂ ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ನಿಡಸೋಶಿಯ ಶ್ರೀ ಜಗದ್ಗುರು ದುರದುಂಡೇಶ್ವರ ಸಿದ್ಧ ಸಂಸ್ಥಾನದ ಪೂಜ್ಯರಾದ ಶ್ರೀ ನಿಜಲಿಂಗೇಶ್ವರ ಸ್ವಾಮೀಜಿಗಳು ಸೇರಿದಂತೆ ಹಲವು ಸ್ವಾಮೀಜಿಗಳು ಈ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದ್ದರು. ಪಶ್ಚಿಮ ಘಟ್ಟವನ್ನು ಯಾವುದೇ ಕಾರಣಕ್ಕೂ ನಾಶ ಮಾಡಲು ಬಿಡಬಾರದು. ಈ ಯೋಜನೆ ಪರಿಸರಕ್ಕೆ ಉಂಟು ಮಾಡುವ ಹಾನಿ ಅಪಾರವಾದುದು. ಪರಿಸರ ಮತ್ತು ಜನಸಾಮಾನ್ಯರ ಹಿತಾಸಕ್ತಿಗೆ ವಿರುದ್ಧವಾಗಿರುವ ಈ ರೀತಿಯ ದೊಡ್ಡ ಯೋಜನೆಗಳನ್ನು ಸರ್ಕಾರ ತಕ್ಷಣ ಕೈಬಿಡಬೇಕು. ಯೋಜನೆಯಿಂದ ಆಗುವ ಹಾನಿ ಮತ್ತು ಸ್ಥಳೀಯರ ಜನರ ಸಮಸ್ಯೆಗಳನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕು. ಪಶ್ಚಿಮ ಘಟ್ಟದ ಜೀವವೈವಿಧ್ಯ ಮತ್ತು ಅರಣ್ಯ ಸಂಪತ್ತನ್ನು ಉಳಿಸುವುದು ಮುಂದಿನ ಪೀಳಿಗೆಗೆ ನಾವು ನೀಡುವ ದೊಡ್ಡ ಕೊಡುಗೆಯಾಗಿದೆ. ಈ ನಿಟ್ಟಿನಲ್ಲಿ ಪರಿಸರ ಪ್ರೇಮಿಗಳ ಹೋರಾಟಕ್ಕೆ ಮಠಾಧೀಶರ ಸಂಪೂರ್ಣ ಬೆಂಬಲವಿದೆ ಎಂದು ಸಮಸ್ತ ಮಠಾಧೀಶರು ಒಕ್ಕೊರಲಿನಿಂದ ಆಗ್ರಹಿಸಿದರು.
ಇವತ್ತು ಪಶ್ಚಿಮ ಘಟ್ಟ ಮುಂದಿನ ತಲೆಮಾರಿಗೆ ಉಳಿಬೇಕಾಗ್ಯದ. ನಾವು ಇಲ್ಲಿ ಸೇರಿರ್ತಕ್ಕಂಥವರೆಲ್ಲರೂ ನಮಗೆ ಆಡಳಿತಗಾರರ ಬಗ್ಗೆ ರಾಗ ಇಲ್ಲ, ದ್ವೇಷ ಇಲ್ಲ. ನಮಗೆ ಪಶ್ಚಿಮ ಘಟ್ಟ ಉಳಿಬೇಕು. ಪಶ್ಚಿಮ ಘಟ್ಟದಲ್ಲಿ ಏನೇ ಮಾಡಿದರೂ ಅದು ಪಾರದರ್ಶಕವಾಗಿರಬೇಕು, ಅದು ಪ್ರಾಮಾಣಿಕವಾಗಿರಬೇಕು, ಸಾಮಾನ್ಯ ಜನರಿಗೆ ಗೊತ್ತಾಗಬೇಕು ಅಲ್ಲಿ ಏನು ನಡೀತಾ ಇದೆ ಹಾಗಂತ ಹೇಳಿ. ಪರಿಸರ ವಿರೋಧಿ ಆಯಿತು ಅಂದ್ರೆ ಸಾಮಾನ್ಯ ಜನರಿಗೆ ತೊಂದರೆ ಆಗ್ತದೆ. ಕುವೆಂಪುರು ಹೇಳ್ತಾರೆ, ಶ್ರೀ ಸಾಮಾನ್ಯನೇ ಧನ್ಯಂ, ಶ್ರೀ ಸಾಮಾನ್ಯನೇ ಮಾನ್ಯಂ ಅಂತ. ಸಾಮಾನ್ಯರೆಲ್ಲ ಗಮನಿಸ್ತಾ ಇದ್ದಾರೆ, ಕಪ್ಪತ್ ಕಪ್ಪತ್ತಗುಡ್ಡದ ಜೊತೆಗೆ ಪಶ್ಚಿಮ ಘಟ್ಟವನ್ನು ಕೂಡ ಗಮನಿಸ್ತಾ ಇದ್ದಾರೆ. ಹಾಗಾಗಿ ಜನವಿರೋಧಿಯಾಗಿರುವಂಥ, ಜನಹಿತಕ್ಕೆ ಮಾರಕವಾಗುವಂಥ ಯೋಜನೆಗಳನ್ನು ಕಾರ್ಯಗತ ಮಾಡುವುದಕ್ಕಿಂತಲೂ ಪರ್ಯಾಲೋಚಿಸಿ ಆ ಸಂಗತಿಯನ್ನು ಕೈ ಬಿಡೋದು ತುಂಬ ಅಗತ್ಯವಾಗಿರುವಂಥ ಸಂಗತಿ ಅಂತ ನಾನು ವಿನಂತಿಸಿಕೊಳ್ತೇನೆ.
ಈ ಒಂದು ಯೋಜನೆಗಳು ನಮ್ಮ ಪಶ್ಚಿಮ ಘಟ್ಟದ ಮೇಲೆ ಬಹಳಷ್ಟು ಕಾಲಗಳಿಂದ, ಬಹುಶಃ ಇವತ್ತು ನಿನ್ನೆಯ ಏನಲ್ಲ, ಬಹಳಷ್ಟು ಕಾಲದಿಂದ ಬೇರೆ ಬೇರೆ ಯೋಜನೆಗಳು ಬರ್ತಾನೆ ಇದ್ದಾವೆ. ಯಾವತ್ತು ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆ ಬಗ್ಗೆ ಪ್ರತಿರೋಧವನ್ನು ನಾವು ಪ್ರಾರಂಭ ಮಾಡಿದೆವೋ ಅದಾದ ನಂತರದಲ್ಲಿ ಹನ್ನೆರಡು ಯೋಜನೆಗಳು ಮತ್ತೆ ಹೊಸದಾಗಿ ಹೊರಗೆ ಬಿದ್ದವು. ಅಲ್ಲಿ ತನಕ ಅದನ್ನು ಹೇಳಿರಲಿಲ್ಲ. ಜೊತೆಗೆ ಶರಾವತಿ ಪಂಪ್ ಸ್ಟೋರೇಜ್ ಹೇಳುವಂಥದ್ದು ಇದೊಂದು ನಿಮಿತ್ತ ಮಾತ್ರ, ಇದೊಂದು ನಿಮಿತ್ತ ಮಾತ್ರ. ಯಾಕೆಂದರೆ ಗೌರ್ಮೆಂಟಿನ ಫಾರೆಸ್ಟ್ ಇಲಾಖೆ ಅದೇ ಹೊರಪಡಿಸಿದಂಥ ಒಂದು ದಾಖಲೆ ಪ್ರಕಾರದಲ್ಲಿ ಲಿಂಗನಮಕ್ಕಿಯಿಂದ ಬೆಂಗಳೂರಿಗೆ ನೀರನ್ನು ಒಯ್ತಕ್ಕಂಥ ಸಲುವಾಗಿ ಆ ಯೋಜನೆಯನ್ನು ಸಹ ಅವರು ಮಾಡ್ತಾ ಇದ್ದಾರೆ. ಇದರ ಉದ್ದೇಶ ಶರಾವತಿ ನೀರನ್ನು ಮೇಲ್ ತರಬೇಕು ಹೇಳುವಂಥದ್ದು ಒಂದೇ ಅಷ್ಟೇ ಅಲ್ಲ, ವಿದ್ಯುತ್ ಉತ್ಪಾದನೆ ಮಾಡಬೇಕು ಅನ್ನುವಂಥದ್ದಷ್ಟೇ ಅಲ್ಲ, ಅಲ್ಲಿಂದ ನೀರನ್ನು ಬೆಂಗಳೂರಿಗೆ ಒಯ್ಯಬೇಕು ಹೇಳುವಂಥದ್ದು ಇದರಲ್ಲಿ ಹುನ್ನಾರ ಇದೆ ಹೇಳುವುದು ಗೌರ್ಮೆಂಟ್ ದಾಖಲೆಗಳು. ಇದು ಫಾರೆಸ್ಟ್ ಇಲಾಖೆಯಿಂದ ಇರ್ತಕ್ಕಂಥದ್ದು. ಇಷ್ಟಕ್ಕೂ ಈ ಯೋಜನೆ ಯಾವಾಗ ಬೇಕು, ಯಾರಿಗೆ ಬೇಕು, ಯಾಕಾಗಿ ಬೇಕು? ಈಗ ಹೇಳ್ತಾರೆ ಎರಡು ಸಾವಿರದ ಮೂವತ್ತೆರಡಕ್ಕೆ ಎರಡು ಸಾವಿರ ಮೆಗಾವೇಟ್ ಬೇಕು ಅಂತ. ಅಂದರೆ ಎರಡು ಸಾವಿರ ಮೆಗಾವೇಟ್ ಯಾರಿಗೆ ಬೇಕು, ಯಾವಾಗ ಬೇಕು, ಯಾಕಾಗಿ ಬೇಕು? ಈ ಪ್ರಶ್ನೆಯನ್ನು ಹುಡುಕ್ತಾ ಹೋಗ್ಬಿಟ್ರೆ ಎಲ್ಲ ಸತ್ಯ ಹೊರಗೆ ಬರ್ತದೆ. ಈಗ ಮೂರು ದಿವಸದಿಂದ ತಾತ್ಕಾಲಿಕ ತಡೆ ಅನ್ನುವ ಒಂದು ಸಂದೇಶ ಬಂದಿದೆ. ಅಂದರೆ ನಮ್ಮ ಸಂಘಟನೆಯಿಂದ ಒಡೆಯುವಂಥ ಪ್ರಶ್ನೆ ಇದಲ್ಲ. ತಾತ್ಕಾಲಿಕ ತಡೆ ಅಂದ ತಕ್ಷಣ ನಾವೆಲ್ಲ ಏನು ತಿಳ್ಕೊಳ್ತೇವೆ, ಓ ನಮಗೆ ಪರಿಸರವಾದಿಗಳಿಗೆ ಜಯ ಆಯಿತು, ನಿಮ್ಮ ಮಾಧ್ಯಮದಲ್ಲಿ ಬಂದಿದೆ ಪರಿಸರವಾದಿಗಳಿಗೆ ಜಯ ಆಯಿತು. ಖಂಡಿತ ಇಲ್ಲ. ಇದು ನಮ್ಮನ್ನು ಕಣ್ಣೊರೆಸುವ ತಂತ್ರ, ಸಮಾಜದ ದಿಕ್ಕನ್ನು ತಪ್ಪಿಸುವಂಥ ತಂತ್ರ ಇದು. ನಾವು ಈ ತಂತ್ರಕ್ಕೆ ತಲೆಬಾಗೋದಿಲ್ಲ. ಎಲ್ಲಿಯವರೆಗೆ ಸರ್ಕಾರ ಗೆಜೆಟ್ ನೋಟಿಫಿಕೇಶನ್ ಪಾಸ್ ಮಾಡೋದಿಲ್ವೋ, ಇಂತಹ ಮಾರಕ ಯೋಜನೆಗಳನ್ನು ಪಶ್ಚಿಮ ಘಟ್ಟದಲ್ಲಿ ಎಂದೂ ಸಹ ಮಾಡೋದಿಲ್ಲ ಅಂತ ಹೇಳಿ ಎಲ್ಲಿಯವರೆಗೆ ಪಾಸ್ ಮಾಡೋದಿಲ್ವೋ ಅಲ್ಲಿಯವರೆಗೆ ನಮ್ಮ ಹೋರಾಟ ನಿರಂತರವಾಗಿರ್ತದೆ. ಇದು ನಿಮ್ಮ ಮಾಧ್ಯಮ ಮುಖಾಂತರ ಸಮಾಜಕ್ಕೆ ನಾವು ತಿಳಿಸ್ತಾ ಇದ್ದೇವೆ, ಸರ್ಕಾರಕ್ಕೆ ಎಚ್ಚರಿಸ್ತಾ ಇದ್ದೇವೆ.
ಆದರೆ ಒಂದು ಮಾತ್ರ ಕಾಮನ್ ಸೆನ್ಸ್ ಏನಪ್ಪ ಅಂತಂದರೆ, ಇಂಥ ಯೋಜನೆಗಳನ್ನು ಪರಿಸರವನ್ನು ಬಲಿಕೊಟ್ಟು ಮಾಡ್ತಕ್ಕಂಥದ್ದು ಸರಿಯಲ್ಲ ಅನ್ನುವಂಥದ್ದು ಕಾಮನ್ ಸೆನ್ಸ್ ಇರ್ತಕ್ಕಂಥ ಯಾರಿಗಾದರೂ ಕೂಡ ಅರ್ಥ ಆಗುತ್ತೆ. ಈ ಯೋಜನೆಗಳನ್ನು ಇಷ್ಟೆಲ್ಲ ಒತ್ತಡದ ನಡುವೆಯೂ ಕೂಡ ಇಷ್ಟೆಲ್ಲ ವೈಜ್ಞಾನಿಕವಾದಂಥ ಕಾರಣಗಳನ್ನು ಕೊಟ್ಟು ವಿರೋಧ ಮಾಡ್ತಾ ಇದ್ದಾಗಲೂ ಕೂಡ ಬಂಡತನಕ್ಕೆ ಬಿದ್ದು ಮಾಡ್ತಾರೆ ಅಂತಂದರೆ ಬಹುಶಃ ಅವ್ರಿಗೆಲ್ಲೋ ಒಂದು ಕಡೆ ಸಾಮಾನ್ಯ ಜ್ಞಾನದ ಕೊರತೆ ಇದೆ ಅಂತೇಳಿ ನಾವು ಭಾವಿಸ್ಕೊಳ್ಬೇಕಾಗುತ್ತೆ.
ಅದ್ರ ಮೇಲೆ ಈ ಯೋಜನೆ ಮಾಡ್ತೀವಿ ಅಂತಂದರೆ ನಾವು ಧರ್ಮಗುರುಗಳು ಯಾರೂ ಏನು ಕಮ್ಮಿ ಇರಲಿಲ್ಲ. ಇನ್ನೂ ನಾವು ಯಾರು ಕೂಡ ಅತ್ಯಂತ ಸಕ್ರಿಯವಾಗಿ ಈ ಯೋಜನೆಯನ್ನು ವಿರೋಧಿಸಿ ಸಕ್ರಿಯವಾಗಿ ಯಾರೂ ಕೂಡ ಬೀದಿಗಿಳಿದಿಲ್ಲ. ಹಿಂದೆ ಶಿವಮೊಗ್ಗದಿಂದ ಏನು ಶರಾವತಿಯಿಂದ ಬೆಂಗಳೂರಿಗೆ ಯೋಜನೆಯನ್ನು ತಗೊಂಡೋಗುವಂಥ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಬೀದಿಗಿಳಿದು ಹತ್ತಾರು ಸಾವಿರ ಜನಗಳು ಪ್ರತಿಭಟನೆ ಮಾಡಿರ್ತಕ್ಕಂಥದ್ದನ್ನು ಕೂಡ ಗಮನಿಸಿದ ಸರ್ಕಾರ. ಅದೇ ರೀತಿಯಲ್ಲಿ ಈ ಯೋಜನೆ ಏನಾದರೂ ಅನುಷ್ಠಾನಕ್ಕೆ ಬರುತ್ತೆ ಅಂತಂದರೆ ಆ ಥರದ ಪ್ರತಿಭಟನೆಗಳು ಆಗೋದ್ರಲ್ಲೇನು ಎರಡು ಮಾತಿಲ್ಲ. ಆ ಹಿನ್ನೆಲೆಯಲ್ಲಿ ಇದನ್ನು ಗಂಭೀರವಾಗಿ ಈ ಸರ್ಕಾರ ಈ ಎಚ್ಚರಿಕೆಗಳನ್ನ ಗಂಭೀರವಾಗಿ ಪರಿಗಣಿಸಿ ಯೋಜನೆಯನ್ನು ಕೈ ಬಿಡಬೇಕು ಅಂತೇಳಿ ಈ ಮೂಲಕ ಒತ್ತಾಯ ಮಾಡೋದಕ್ಕೆ ಇಷ್ಟಪಡ್ತೀನಿ.
ಈಗ ನಾವು ಬಂದಿರೋದು ಮುಖ್ಯವಾಗಿ ಪರಿಸರ ಪ್ರಾಜೆಕ್ಟ್ ಮಾಡೋದ್ರ ಬಗ್ಗೆ ನಮ್ದೇನು ಇಲ್ಲ, ಎಂತಾದ್ರೂ ಪ್ರಾಜೆಕ್ಟ್ ಮಾಡಿ. ಆದ್ರೆ ನಮ್ಮ ಈ ಪಶ್ಚಿಮ ಘಟ್ಟಗಳೇನಿದೆ ಇವು ಉಳಿಬೇಕು. ವಿಶೇಷವಾಗಿ ಮರಗಳನ್ನು ತೆಗೆಯೋದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಹದಿನಾಲ್ಕು ಸಾವಿರ, ಎಂಟು ಸಾವಿರ, ಪೂಜ್ಯರು ಹೇಳಿದ್ರು ಲಕ್ಷಾಂತರ ಮರಗಳು ಅಂತ ಹೇಳಿ, ಹದಿನೈದು ಲಕ್ಷ, ಇಪ್ಪತ್ತು ಲಕ್ಷ ಮರಗಳು ಅಂತ ಹೇಳಿ. ಒಂದೊಂದು ಮರಕ್ಕೂ ಅಷ್ಟು ಮಹತ್ವ ಇದೆ. ಒಂದು ಮರ ಕಟ್ ಮಾಡ್ಲಿಕ್ಕೆ ಬಿಡಲ್ಲ ಅನ್ನುವಂಥ ಮನೋಭಾವ ಯಾವಾಗ ನಮಗ್ ಬರ್ತದಲ್ಲ ಅವಾಗ ಈ ಯೋಜನೆ ನಿಲ್ಲತ್ತೆ. ಎಲ್ಲಿವರೆಗೂ ನಾವು ಹೊಂದಾಣಿಕೆ ಮಾಡ್ಕೊಳ್ತೀವಿ. ವಿಶೇಷವಾಗಿ ನೀವೆಲ್ಲ ಮಲೆನಾಡಿನವರು, ಇದ್ರ ಮಹತ್ವ ಗೊತ್ತಾಗ್ಬೇಕು ಅಂದ್ರೆ ನೀವು ಸ್ವಲ್ಪ ಬಯಲುಸೀಮೆಗೆ ಹೋಗ್ಬೇಕು. ಮರಗಳ ಮಹತ್ವ ನಮ್ಗೆ ಏನಾಗಿದೆ, ಯಥೇಚ್ಛವಾಗಿ ಸಿಕ್ಕಿಬಿಟ್ಟಿದೆ ಅಲ್ಲ, ಏನ್ ಬಿಡಪ್ಪ ಒಂದ್ ಮರ ಅಂತ ಹೇಳಿ. ಈ ಮರುಭೂಮಿ ಪ್ರದೇಶಕ್ಕೆ ಅರಬ್ ಕಂಟ್ರೀಸ್ ಹೋಗ್ಬೇಕು. ನಾನು ಇತ್ತೀಚೆಗಷ್ಟೇ ಹೋಗಿದ್ದೆ. ಮರಗಳನ್ನ ನಡ್ಲಿಕ್ಕೆ ಸರ್ಕಾರ ಎಷ್ಟೋ ಪ್ರಯತ್ನ ಮಾಡ್ತಾ ಇದೆ, ಅದೇ ಒಂದು ಯೋಜನೆ. ನಾವು ಇನ್ಯಾವ ಯೋಜನೆ ಮಾಡ್ಲಿಕ್ಕಾಗಿ ಮರಗಳನ್ನ ಕಟ್ ಮಾಡ್ತಾ ಇದ್ದೇವೆ. ಹಾಗಾಗಿ ಪರಿಸರ ಸಂರಕ್ಷಣೆ ಕೂಡ ನಮ್ಮ ಅಭಿವೃದ್ಧಿಯಲ್ಲಿ ಒಂದು ಭಾಗ ಆಗ್ಬೇಕು. ಆದ್ರೆ ಪರಿಸರ ನಾಶ ಮಾಡಿ ಇನ್ನೇನೋ ಅಭಿವೃದ್ಧಿ ಮಾಡ್ತೇವೆ ಅಂತ ಹೋಗ್ತಾ ಇದ್ದೀವಿ, ಅದು ಖಂಡಿತ ತಪ್ಪು. ಲೂಪ್ ಹೋಲ್ಸ್ ಬಹಳಷ್ಟು ಇದೆ ಇದ್ರೊಳಗೆ. ಈಗಾಗಲೇ ನಮ್ಮ ನ್ಯಾಯಮೂರ್ತಿಗಳು ಇದನ್ನ ಹೇಳಿದ್ರು, ಬಹಳಷ್ಟು ಲೂಪ್ ಹೋಲ್ಸ್ ಅನ್ನ ಹೇಳಿದ್ರು. ಇವೆಲ್ಲವನ್ನು ಇಟ್ಕೊಂಡು ಸರ್ಕಾರ ಮಾಡ್ತಾ ಇದೆ, ಸರ್ಕಾರ ದಿಕ್ಕು ತಪ್ಪಿಸುವಂತ ಕೆಲಸ ಮಾಡ್ತಾ ಇದೆ. ಆದ್ರಿಂದ ಒಂದೇ ವಿನಂತಿ ಸರ್ಕಾರದಲ್ಲಿ, ದಯಮಾಡಿ ಪರಿಸರಕ್ಕೆ ಹಾನಿಯಾಗುವಂತ ಯಾವುದೇ ಯೋಜನೆಗಳನ್ನ ಮಾಡಬೇಡಿ. ಪರಿಸರ ಬೆಸ್ಟ್ ಇನ್ನೇನಾದ್ರೂ ಮಾಡ್ಕೊಳ್ಳಿ, ನೀವು ಯಾವ ಪ್ರಾಜೆಕ್ಟ್ ಆದ್ರೂ ಮಾಡಿ, ಏನು ತೊಂದರೆ ಇಲ್ಲ. ವಿಶೇಷವಾಗಿ ಪಶ್ಚಿಮ ಘಟ್ಟಗಳು, ಪಶ್ಚಿಮ ಘಟ್ಟಗಳಲ್ಲಿ ಇಂಥ ಯೋಜನೆಗಳನ್ನ ತರೋದಕ್ಕೆ ನಮ್ಮ ವಿರೋಧ ಇದೆ. ಪರಿಸರ ಸಂರಕ್ಷಣೆ ನಮ್ಮ ಗುರಿ. ಹಾಗಾಗಿ ಈ ಪರಿಸರಕ್ಕೆ ಹಾನಿ ಆಗದೆ ಇರೋ ತರ ಯಾವುದೇ ಒಂದು ಮರವನ್ನು ಕಟ್ ಮಾಡಬಾರ್ದು ಅನ್ನುವಂತ ನಿಲುವು ನಾವು ಎಲ್ಲರೂ ಬದ್ಧರಾಗಿದ್ದೇವೆ. ಆದ್ರಿಂದ ಸರ್ಕಾರ ಈ ಯೋಜನೆಯನ್ನ ನಿಲ್ಲಿಸಬೇಕು. ಇದಕ್ಕೆ ಪರ್ಯಾಯವಾದಂತ ಸಾಕಷ್ಟು ಯೋಜನೆಗಳು ಇದಾವೆ. ಈಗಾಗಲೇ ಹೇಳಿದ್ರು, ಬ್ಯಾಟ್ರಿ ಎಲ್ಲಿ ಸ್ಟೋರ್ ಮಾಡಿ ಇರುವಂತ ಒಂದು ವ್ಯವಸ್ಥೆಯನ್ನ ನಮ್ಮ ಗುಜರಾತಲ್ಲೇ ಮಾಡ್ತಾ ಇದ್ದಾರೆ, ಬೇರೆ ಬೇರೆ ದೇಶಗಳಲ್ಲಿ ಮಾಡ್ತಾ ಇದ್ದಾರೆ. ಅಂತ ಪರ್ಯಾಯವಾದಂತದ್ದನ್ನ ಸರ್ಕಾರ ಹುಡುಕ್ಬೇಕು ಅಂತ ಕೇಳ್ಕೊಂಡು ಆ, ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.